ಈ ದೇಶದ ಎಲ್ಲ ಸಮುದಾಯದವರ ಬದುಕು ಹಸನಾಗಲಿಕ್ಕೆ ಶಾಸನ ರೂಪಿಸುವ ಸಂವಿಧಾನದ ಮುಖ್ಯಸ್ಥರಾಗಿ ತಮ್ಮ ಕಾರ್ಯವನ್ನು ನ್ಯಾಯಯುತವಾಗಿ ಮಾಡಿ ದೇಶದಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನು ಮೂಡಿಸಿದ ದಲಿತ ನಕ್ಷತ್ರವಾಗಿದ್ದಾರೆ. ಅಂಬೇಡ್ಕರ್ ಅವರು ತೀರಾ ಕಡುಬಡತನದ ಮನೆತನದಲ್ಲಿ ಹುಟ್ಟಿ, ತಂದೆ ತಾಯಿ ಕಡುಬಡವರು, ತಾತ ಅಜ್ಜಿ ಕಡುಬಡವರು, ಇವರು ಕೂಡ ಕಡುಬಡವರು. ಆ ಕಡು ಬಡತನದ ಮಧ್ಯೆ ಸಂಕಷ್ಟ ಸರಮಾಲೆಗಳನ್ನು ಹೊದ್ದು, ಅಸ್ಪೃಶ್ಯತೆಯನ್ನು ನುಂಗಿಕೊಂಡು, ದೌರ್ಜನ್ಯವನ್ನು ಸಹಿಸಿಕೊಂಡು ವಿದ್ಯಾಭ್ಯಾಸಕ್ಕೆ ಮುಖ ಮಾಡಿ, ಆ ವಿದ್ಯಾಭ್ಯಾಸ ಪಡೆಯುವಲ್ಲಿಯೂ ಕೂಡ ಎಡರು ತೊಡರು ತೊಡಕುಗಳನ್ನು ಕೊಟ್ಟ ನಿದರ್ಶನಗಳು ಇತಿಹಾಸದ ಪುಟಗಳು ನಮಗೆ ನಿಮಗೆ ರಾಚಿ ರಾಚಿ ಹೇಳ್ತವೆ. ಅವರಿಗೆ ಗೊತ್ತಾಯಿತು, ಅಂಬೇಡ್ಕರ್ ಅವರ ತಂದೆಗೆ, ವಿದ್ಯೆಯೊಂದೇ ನಮ್ಮಂಥ ತಳ ಸಮುದಾಯದ ವ್ಯಕ್ತಿಗಳಿಗೆ ವಿದ್ಯೆಯೊಂದೇ ಅಸ್ತ್ರ. ಆ ಅಸ್ತ್ರದ ಮೂಲಕ ಯಾವುದೇ ದೌರ್ಜನ್ಯವನ್ನ, ಹಿಂಸೆಯನ್ನ, ಅಸ್ಪೃಶ್ಯತನವನ್ನ ಮಾಡುವವರನ್ನ ಹಿಮ್ಮೆಟ್ಟಿಸಬಹುದು. ಅದಕ್ಕೊಂದೇ ಗುರಾಣಿ, ಅದಕ್ಕೊಂದೇ ಬಾಣ, ಅದಕ್ಕೊಂದೇ ಅಸ್ತ್ರ, ಶಿಕ್ಷಣ. ಆ ಶಿಕ್ಷಣ ಅನ್ನುವಂಥದ್ದಕ್ಕೆ ಅಂಬೇಡ್ಕರ್ ಅವರ ತಂದೆ ಅವರನ್ನ ತುಂಬ ಒತ್ತು ಕೊಟ್ಟು ಅವರಿಗೆ ಓದಿಸಿದ್ರು. ಅಂಬೇಡ್ಕರ್ ಅವರು ಕೂಡ ತುಂಬ ಚೆನ್ನಾಗಿ ಓದಿ ದೇಶದಲ್ಲೇ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚಿನ ಪದವಿಗಳನ್ನು ಗಳಿಸಿದ ಏಕಮಾತ್ರ ವ್ಯಕ್ತಿ ಯಾರಾದರೂ ಇದ್ರೆ, that is one and only, that is Doctor Baba Saheb Ambedkar. ಪ್ರಪಂಚದಲ್ಲೇ ಇವರು ಓದಿದಷ್ಟು ಯಾರೂ ಓದಲಿಕ್ಕಾಗಿಲ್ಲ. ಇವರಷ್ಟು ಡಾಕ್ಟರೇಟ್ ಪದವಿಯನ್ನು ಪಡೀಲಿಕ್ಕೆ ಯಾರ ಕೈಲೂ ಆಗಿಲ್ಲ. ಇಷ್ಟೊಂದು ಓದಿದ್ರಲ್ಲ, ಅಲ್ಲಿ ಜಾತಿ ಲೆಕ್ಕನೇ ಬರಲಿಲ್ಲ. ಜಾತಿಯನ್ನ ಹಿಮ್ಮೆಟ್ಟಿ, ಜಾತಿ ಮುಖ್ಯವಲ್ಲ, ಈ ಮನುಷ್ಯನ ಬದುಕಿನ ನೀತಿ, ನಾನು ಸಾಗುವಂತ ರೀತಿ ಮುಖ್ಯ ಅಂತ ಅಷ್ಟೊಂದು ಶಿಕ್ಷಣವನ್ನು ಪಡೆದು ಹುದ್ದೆಗೆ ಹೋಗ್ತಾರೆ. ಹುದ್ದೆಗೆ ಹೋಗಿ ಕೂಡ ಅವರು ಅದರಲ್ಲೂ ಕೂಡ ಅದು ಸ್ವಂತ ಬದುಕಾಗ್ತದೆ, ನನ್ನ ಇತರೆ ಸಮುದಾಯದವರ ಬದುಕು ಹಸನಾಗಿಲ್ಲ, ಅದಕ್ಕೇನ್ ಮಾಡಬೇಕು ನಾನು ಅಂದ್ಬಿಟ್ಟು ಸಮಾಜ.